ಧಾರವಾಡದ ಸ್ವಚ್ಛತಾ ಕಚೇರಿಗಳಲ್ಲೇ ಗುಟ್ಕಾ ಕಲೆಚಾಟ. ಮೇಯರ್ ಜ್ಯೋತಿ ಪಾಟೀಲ್ ಕಣ್ಣಿಗೆ ಕಾಣಿಸ್ತಿಲ್ವಾ? ಕಲಾಭವನದ ಪಕ್ಕದಲ್ಲೇ ಕಲೆಗಿಂತ ಕಲೆಚಾಟ ಹೆಚ್ಚು ಪ್ರಾಮುಖ್ಯತೆ ಪಡೆದಂತೆ. ಇದು Dharwad, ಕರ್ನಾಟಕದ ವಿದ್ಯಾನಗರಿ. ಇಲ್ಲಿ ಕಲಾಭವನವಿದೆ, ಕಲೆಗೆ ಕೇರಳವಿದೆ. ಆದರೆ ಅದಕ್ಕೆ ಅಡ್ಡದಾಗಿ ಕಲಾಭವನದ ಪಕ್ಕದಲ್ಲಿಯೇ ಇದೇ ಮಹಾನಗರ ಪಾಲಿಕೆಯ ಕಚೇರಿ ಸ್ವಚ್ಛ ಭಾರತ್ ಅಭಿಯಾನದ ದೊಡ್ಡ ಬ್ಯಾನರ್ ಹೊತ್ತಿದ್ರು ಒಳಗೆ ಹೆಜ್ಜೆ ಇಟ್ರೆ ಗುಟ್ಕಾ ಗ್ಯಾಲರಿ. ಹೌದು ಸರ್, ಇಲ್ಲಿ ಹಾಲು ಹಂಚಿದಂತೆ ಜನ ಗುಟ್ಕಾ ಅಡಿಕೆ ಉಗುಳ್ತಿದ್ದಾರೆ. ಕಚೇರಿ ಹಾಳು, ಗೋಡೆ ಕೆಂಪು, ಮೆಟ್ಟಿಲು ಮೆತ್ತಾಗಿದ್ರು ಅದರ ಮೇಲೆ ಅಲೆ ಮಲೆಗೆ ಮುಚ್ಚಿದ ಗುಟ್ಕಾದ ಪಾತೆ. ಎಲ್ಲಿ ತಿರುಗಿದ್ರೂ ಉಗುಳಬೇಡಿ ಎನ್ನುವ ಬರವಣಿಗೆ ಕಾಣಿಸುತ್ತೆ. ಆದ್ರೆ ಜನ ಬರ್ದಿರೋದನ್ನ ಓದೋದ್ಕಿಂತ ಉಗುಳೋದಕ್ಕೆ ಹೆಚ್ಚು ಆಸಕ್ತರು ಅನ್ಸುತ್ತೆ. ಸರ್ಕಾರಿ ಕಚೇರಿ ಅಂದ್ರೆ ಏನೋ ಶಿಸ್ತು ಅನ್ನೋದು ನಮ್ಮ ಭ್ರಮೆ ಅಷ್ಟೇ ನೋಡ್ರಿ. ಗ್ರಾಮ ಒನ್ ಕೇಂದ್ರ ಗ್ರಾಮೀಣ ಜನತೆಗೆ ಸೇವೆ ನೀಡುವ ಕೇಂದ್ರವಂತೆ. ಆದ್ರೆ ಇಲ್ಲಿಗೆ ಬಂದವನು ಮೊದಲಿಗೆ ಮುಖ ತೊಳೆಯೋಕೆ ಟಿಶ್ಯೂ ಬೇಕು ಅನ್ಬೇಕು. ಯಾಕಂದ್ರೆ ಬಾಗಿಲು ಎದುರೇ ಗುಟ್ಕಾ ಎಲೆ ಅಡಿಕೆ ಪಾತೆ ನಮ್ಮನ್ನ ಸ್ವಾಗತ ಮಾಡುತ್ತೆ. ನಮ್ಮ ಪ್ರಶ್ನೆ ಏನು ಅಂದ್ರೆ, ಇಲ್ಲಿಗೆ ಬರುವ ಅಧಿಕಾರಿಗಳು, ನೌಕರರು ಇಷ್ಟೆಲ್ಲ ಕಂಡು ಕಣ್ಣೆತ್ತಲ್ಲ, ಮೂಗ್ ಮುಚ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಊಹಾಪೋಹವಲ್ಲ ಸರ್, ಪ್ರತಿ ವಾರ ಕಾಂಪೌಂಡ್ ಕ್ಲೀನ್ ಮಾಡುವ ಗುತ್ತಿಗೆದಾರರು ಹೋಗಿ ಈಗಲೂ ಇದೇನಾ ಸ್ಥಿತಿ ಅಂತ ಕೈ ಎತ್ತುತ್ತಾರೆ. ಹಿಂದೆ ಮೇಯರ್ ಆದವರಿಗೆ ಇದು ಯಾವುದು ಕಣ್ಣಿಗೆ ಕಾಣಿಸ್ಲಿಲ್ಲ. ಇನ್ನು ಹೊಸದಾಗಿ ಮೇಯರ್ ಸ್ಥಾನ ಏರಿದ ಜ್ಯೋತಿ ಪಾಟೀಲ್ ಮೇಡಮ್ ಅವರು ಉಗುಳಿದ್ದು ಕಂಡ್ರು ಕ್ಯಾರೇ ಮಾಡ್ತಿಲ್ಲ. ಮೇಯರ್ ಅವರೇ, ಈ ಕಡೆ ಮುಖ ಮಾಡಿ ನೋಡಿ ಸ್ವಲ್ಪ. ಸಮಸ್ಯೆ ತಲೆ ಎತ್ತಿದ್ರೂ ಅಧಿಕಾರಿಗಳ ಬೆನ್ನು ನಿಲ್ಲಲ್ಲ. ಹಲವು ಬಾರಿ ದೂರುಗಳು, ಮನವಿ ಪತ್ರಗಳು, ನಿರೀಕ್ಷಿತ ಕ್ರಮ ಇಲ್ಲ. ಬೇರೇನಿಲ್ಲ ಸರ್, ಒಂದು ಸಿಸಿಟಿವಿ ಹಾಕಿ, ಗುಟ್ಕಾ ಕಿಂಗ್ ಜೊತೆಗೆ ಉಗುಳಿ ಕ್ವೀನ್ ಹುಡುಕಿ ಅವರಿಗೆ ಶ್ರೀನಿಧಿ ಟಿವಿಯಿಂದ ಒಂದು ಸನ್ಮಾನ ಮಾಡೋಣವೆನ್ಸುತ್ತೆ. Srinidhi news, Dharwad.